ಸಮಾಜಸೇವಕರು ಹಾಗೂ ಮಂಡ್ಯ ಹಾಲು ಒಕ್ಕೂಟದ ನಿರ್ದೇಶಕರಾದ ಡಾಲುರವಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ನಾಗರಿಕ ಸಮಾಜದಲ್ಲಿ ಕೆಲವರು ಬದುಕಿದ್ದರೂ ಸಮಾಜಕ್ಕೆ ಭಾರವಾಗಿ ಯಾರಿಗೂ ಬೇಡದವರಾಗಿ ವ್ಯರ್ಥವಾಗಿ ಜೀವನ ನಡೆಸುತ್ತಿದ್ದಾರೆ. ಆದರೆ ನಗುವಿನ ಒಡೆಯ, ಮಾನವತೆಯ ಸರದಾರ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಅಕಾಲಿಕವಾಗಿ ಸತ್ತು ವರ್ಷ ಕಳೆಯುತ್ತಿದ್ದರೂ ಸತ್ತಮೇಲೂ ಜೀವಂತವಾಗಿದ್ದು ಎಲ್ಲರ ಮನೆ ಹಾಗೂ ಮನಸ್ಸುಗಳಲ್ಲಿ ಜೀವಂತವಾಗಿ ನೆಲೆಸಿದ್ದಾರೆ. ಅಂತಹ ಅಪರೂಪದ ವ್ಯಕ್ತಿಗಳಲ್ಲಿ ಪುನೀತ್ ರಾಜ್ಕುಮಾರ್ ಒಬ್ಬರಾಗಿದ್ದಾರೆ. ವಿಶ್ವದಾದ್ಯಂತ ಕೋಟ್ಯಂತರ ಅಭಿಮಾನಿಗಳನ್ನು ಹೊಂದಿರುವ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಸವಿ ನೆನಪಿಗಾಗಿ ಪುನೀತ್ ಅವರ ಅಭಿಮಾನಿಗಳು ರಕ್ತದಾನ ಶಿಬಿರ ನಡೆಸಿ, ಉಚಿತವಾಗಿ ಬಿಪಿ ಮತ್ತು ಶುಗರ್ ತಪಾಸಣೆ ಶಿಬಿರ ಆಯೋಜಿಸಿ ಸಾವಿರಾರು ಜನರ ಆರೋಗ್ಯ ತಪಾಸಣೆ ಮಾಡಿಸಿ ಆರೋಗ್ಯವಂತ ಸಮಾಜದ ನಿರ್ಮಾಣಕ್ಕೆ ತಮ್ಮ ಅಮೂಲ್ಯವಾದ ಕೊಡುಗೆ ನೀಡುವ ಜೊತೆಗೆ ಅನ್ನದಾನ ನಡೆಸಿ ಐದು ಸಾವಿರಕ್ಕೂ ಹೆಚ್ಚಿನ ರೈತಾಪಿ ವರ್ಗದ ಜನರು ಸೇರಿದಂತೆ ವಿದ್ಯಾರ್ಥಿಗಳು ಮತ್ತು ಯುವಜನರ ಹಸಿವು ನೀಗಿಸಿದ್ದಾರೆ ಎಂದು ಅಭಿಮಾನದಿಂದ ಹೇಳಿದರು.
ಐವತ್ತನೇ ವರ್ಷದ ಹುಟ್ಟುಹಬ್ಬ. ಯಾಕೆಂದ್ರೆ ಅವ್ರನ್ನ ನೆನೆಯೋದು ಯಾತಕ್ಕೆ ಅಂದ್ರೆ ಜಾಸ್ತಿ ಸಾವು ನಿಶ್ಚಿತ, ಅಪ್ಪು ಅಮರ ಅಂತೇಳಿ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾವ್ರೆ. ಬಟ್ ಸತ್ತ ಮೇಲೆ ನೆನ್ಕೊಂಡು ಕೇರ್ಪೇಟೆಯಲ್ಲಿ ಏನ್ ನಮ್ಮ ಅಪ್ಪು ಯುವ ಸಮಾಜ ಸೇವಾ ಟ್ರಸ್ಟ್ ಮಾಡಿಕೊಂಡು ಮಾಡಿಕೊಂಡು ಇಲ್ಲಿವರೆಗೂ ಇದು ನಾಲ್ಕನೇ ವರ್ಷದ ಹುಟ್ಟುಹಬ್ಬ ಕೇರ್ಪೇಟೆಯಲ್ಲಿ ಮುಂದೆ ಹಿಂದೆ ಮಾಡಿದ್ರೆ ಇಷ್ಟು ಅದ್ದೂರಿಯಾಗಿ ಮಾಡ್ತಿರ್ಲಿಲ್ಲ. ಮುಂದೆನೂ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಯೋಚನೆ ಇಟ್ಕೊಂಡು ಮಾಡ್ಕೊಂಡು ಹೋಗ್ತವ್ರೆ. ಅವತ್ತು ಪುಣ್ಯಾತ್ಮರು ಒಳ್ಳೆ ಜಾಗದಲ್ಲಿ ಸ್ಟ್ಯಾಚು ಕೂರ್ಸೋಕೆ ಅವಕಾಶ ಮಾಡಿಕೊಟ್ಟವ್ರೆ ಸರ್ಕಾರ. ಅವತ್ತು ಬಿಜೆಪಿ ಸರ್ಕಾರ ಇತ್ತು. ಯಾಕೆಂದ್ರೆ ಈ ಸರ್ಕಾರದಲ್ಲಿ ಜಾಗ ಸಿಗೋದು ಯಾವುದೋ ಜನ್ಮದ ಪುಣ್ಯ ಸಿಕ್ಕೈತೆ. ಆ ಜಾಗದಲ್ಲಿ ಇಟ್ಟಿರೋ ಆ ಜಾಗನ ಈಗ ಅಪ್ಪು ಅಭಿಮಾನಿಗಳು ಮೇಲ್ಗಡೆ ಒಂದು ಛತ್ರಿ ಮಾಡಿಸ್ಬೇಕು ಅನ್ನೋದೇನೋ ಒಂದು ಆಲೋಚನೆ ಐತೆ ಗೋಪುರದ ಥರ. ಅದು ಪೂರ್ಣ ಪ್ರಮಾಣದಲ್ಲಿ ಎಲ್ಲರೂ ಸಹಕಾರ ಸಿಗ್ಲಿ. ಯಾಕೆ ಮಲ್ಲಿಕಣ್ಣ ನಾನು ಅಂತಲ್ಲ, ಹನಿ ಹನಿ ಗೂಡೂರು ಹಳ್ಳ ಇಷ್ಟೇ ಬೀಳ್ಬೇಕು ಅಂತ ಹನಿ ಇಲ್ಲ, ದಪ್ಪ ಮಳೆ ಬಿದ್ರು ಹರಿತದೋ ಇಲ್ವೋ, ಸಣ್ಣ ಮಳೆನೇ ಹರಿಯೋದು ಹಳ್ಳ. ಹಂಗಾಗಿ ಸಹಾಯ ಹಸ್ತ ಮಾಡೋರು ಪಾಪ ಅವ್ರಿಗೆಲ್ಲ ಮಾಡಿ ಒಳ್ಳೇದಾಗಿ ಗೊಬ್ಬರ ಹಾಕ್ಲಿ. ಇದು ಯಾವುದೇ ರಾಜಕೀಯ ಬೇರೆ ಬೇಡ. ಅಪ್ಪು ಯಾಕೆ ನೆನೀತಾರೆ ಅಂದ್ರೆ ಹಿಂದ್ಗಡೆಯಿಂದ ಕೊಟ್ಟಿದ್ದು ಅವ್ರು ಸತ್ ಮೇಲೆ ಆಚೆ ಬಂದಿದ್ದು. ಮನುಷ್ಯ ಮಾಡೋದನ್ನ ಸಹಾಯನ ಸತ್ ಮೇಲೆ ನೆನೆಯೋದೇ ಇಂಪಾರ್ಟೆಂಟ್. ಅದನ್ನ ಮಾಡಿರೋದ್ರಿಂದ ನೆನೀತವ್ರೆ. ಹಂಗಾಗಿ ಅವ್ರು ಮಾಡಿದ್ದನ್ನ ನೀವುಗಳೆಲ್ಲ ಏನು ತಿಳಿದಿದ್ದೀರಿ, ಇಲ್ಲಿ ಬಂದಿರೋರೆಲ್ಲ ನಮ್ಮ ಸೋಷಿಯಲ್ ಮೀಡಿಯಾ ಮುಖಾಂತರ ಸಂಪೂರ್ಣವಾಗಿ ಆಚೆ ಹೋಯ್ತಾರ ಅಂತ ಎಲ್ರಿಗೂ ತಿಳಿಲಿ. ದಾನ ಮಾಡೋದ್ ಕೈಗೆ ದೇವ್ರು ಭಗವಂತನೇ ಕೊಡ್ತಾರೆ. ಅದಕ್ಕೆ ಉದಾಹರಣೆ ನಾವು ಇದ್ದೀವಿ, ಅಪ್ಪು ಅವರು ಎಲ್ಲರೂ ಇದ್ದೀರಿ. ಕೊಡ್ತಾ ಹೋಗಿ ಕೊಡ್ತಾ ಇರ್ತಾರೆ, ಇಷ್ಟೇ ಹೇಳಕ್ಕಾಗೋದು ಅಂತ ಹೇಳ್ತಾ ಮತ್ತೆ ಮತ್ತೆ ಅಪ್ಪುನ ನೆಂದು ಮಾಡ್ತಾರೆ. ಎಲ್ಲ ಅಪ್ಪು ಅಭಿಮಾನಿಗಳಿಗೆ ಒಂದ್ಸಿ ನಾನು ಮಾತು ಮುಗಿಸ್ತೀನಿ.
ಅಪ್ಪು ಸರ್ ಅವರು ಇವತ್ತು ನಮ್ಮ ನಡುವೆ ಇಲ್ಲ. ಆದ್ರೂ ಕೂಡ ನಮ್ಮ ಮನಸ್ಸು ಯಾವುದೇ ಕಾರಣಕ್ಕೂ ಅವ್ರ ನಮ್ಮ ಜೊತೆ ಇಲ್ಲ ಅಂತ ಇವತ್ತವರೆಗೂ ಒಪ್ಪಿಲ್ಲ. ಬೆಲೆ ಕಟ್ಟಲಾಗದ ಒಂದು ಮಾಣಿಕ್ಯ ಅಂದ್ರೆ ತಪ್ಪಲಾಗಲಾರ್ದು.
ಅತಿ ಚಿಕ್ಕ ವಯಸ್ಸಿನಲ್ಲೇ ಕರ್ನಾಟಕ ರತ್ನ ಇದನ್ನ ಪಡೆದಂತ ನಮ್ಮ ಅಪ್ಪುರವರು ಇವತ್ತು ಎಲ್ಲರ ಹೃದಯದಲ್ಲಿ ಶಾಶ್ವತವಾಗಿ ನಿಲ್ಲಿಸಿದ್ದಾರೆ. ಎಲ್ಲರೂ ಕೂಡ ನಮ್ಮ ಇತಿಹಾಸದಲ್ಲಿ ಯಾರು ಕೂಡ ಸಾಯುವ ಮುನ್ನಾಗಲಿ ಸಾಯ ಸತ್ತ ನಂತರ ಆಗಲಿ ಇಷ್ಟೊಂದು ಜನಪ್ರಿಯವಾಗಿ ಜನಗಳು ಜನಮಾನಸದಲ್ಲಿ ಅಜರಾಮರವಾಗಿ ಉಳಿದಂತ ಏಕೈಕ ವ್ಯಕ್ತಿ ಅಂದ್ರೆ ಅದು ನಮ್ಮ ಪುನೀತ್ ರಾಜ್ಕುಮಾರ್ ಅವರು. ಇಲ್ಲಿ ಅವರ ಸವಿ ನೆನಪಿಗಾಗಿ ರಾಜರತ್ನೋತ್ಸವ ಒಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನು ನಮ್ಮ ಕೆ ಆರ್ ಪೇಟೆಯ ನಮ್ಮೆಲ್ಲ ಸ್ನೇಹಿತರು ಮಾಡ್ತಾ ಇದ್ದಾರೆ. ಆ ಅಂದ್ರೆ ಪ- ಸವಿ ನೆನಪಿಗಾಗಿ ರಕ್ತದಾನ ಶಿಬಿರ ಮತ್ತೆ ಉಚಿತ ಶುಗರ್ ಟೆಸ್ಟ್ ಮತ್ತು ಬ್ಲಡ್ ಟೆಸ್ಟ್ ಎಲ್ಲ ಮಾಡೋ ಕಾರ್ಯಕ್ರಮವನ್ನು ಹಾಕೊಂಡಿದ್ದಾರೆ. ಒಂದು ಸಾರ್ಥಕ ಕಾರ್ಯಕ್ರಮ. ಅಲ್ಲಿವರೆಗೂ ಕೂಡ ಅವರು ನೇತ್ರದಾನದ ಬಗ್ಗೆ ಅರಿವು ಮೂಡಿಸಿದ್ರು. ಅವರು ನಿಧನರಾದಾಗ ತಮ್ಮ ಕಣ್ಣನ್ನು ದಾನ ಮಾಡಿ ಒಂದು ನಾಲ್ಕಾರು ಜನಕ್ಕೆ ದೃಷ್ಟಿಯನ್ನು ಕೊಟ್ಟಂತ ಮಹಾ ಚೇತನ ಅವರು. ಅವರ ಸೇವೆಯಲ್ಲಿ ಕಾರ್ಯಕ್ರಮಗಳು ಮಾಡ್ತಿರೋದ್ರಿಂದ ಅವ್ರಿಗೆ ಯಶಸ್ಸು ಸಿಗಲಿ. ಮತ್ತೆ ಈ ಇವರ ಆದರ್ಶಗಳನ್ನ ಎಲ್ಲ ಯುವಕರು ಪಾಲಿಸ್ತಾ ಒಂದು ಒಳ್ಳೆ ಉತ್ತಮ ಸಮಾಜ ನಿರ್ಮಾಣಕ್ಕೆ ಎಲ್ಲ ಕಾರಣಕರ್ತ ಅಂತ ಕೇಳ್ಕೊಳ್ತಾ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ.
ಸಾರ್ವಜನಿಕ ಬಂಧುಗಳು, ರೈತ ಬಾಂಧವರು, ರೈತ ಮಹಿಳೆಯರು, ಅಪ್ಪು ಯುವ ಸಮಾಜ ಸೇವಾ ಟ್ರಸ್ಟ್ ವತಿಯಿಂದ ನಡೀತಾ ಇರ್ತಕ್ಕಂಥ ರಕ್ತದಾನ ಶಿಬಿರ ಮತ್ತು ಉಚಿತ ಆರೋಗ್ಯ ತಪಾಸಣೆ, ಬಿಪಿ ಮತ್ತೆ ಶುಗರ್ ಅನ್ನ ಪರೀಕ್ಷೆಯನ್ನ ಉಚಿತವಾಗಿ ಮಾಡಲಾಗ್ತಾ ಇದೆ. ದಯಮಾಡಿ ಸಾರ್ವಜನಿಕ ಬಂಧುಗಳು ಈ ಸುವರ್ಣಾವಕಾಶವನ್ನ ಸದ್ಬಳಕೆ ಮಾಡಿಕೊಂಡು ನಿಮ್ಮ ಅಮೂಲ್ಯವಾದ ಆರೋಗ್ಯವನ್ನ ಸಂರಕ್ಷಣೆ ಮಾಡ್ಕೋಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇವೆ ಬಂಧುಗಳೇ. ಈ ದಿನ ಕರ್ನಾಟಕ ರತ್ನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ರಕ್ತದಾನ ಶಿಬಿರ ನಡೀತಾ ಇದೆ. ಹಾಗೇನೆ ಬಿಪಿ ಮತ್ತು ಶುಗರ್ ಪರೀಕ್ಷಾ ಕಾರ್ಯ ಉಚಿತವಾಗಿ ಹಮ್ಮಿಕೊಳ್ಳಲಾಗಿದೆ. ಹಾಗೆ ಮಧ್ಯಾಹ್ನ ಒಂದು ಗಂಟೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇದೆ. ಸುಮಾರು ಎರಡು ಸಾವಿರ ಜನರಿಗೆ ಉಚಿತ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನ ನಮ್ಮ ಕೆ ಆರ್ ಪೇಟೆ ತಾಲೂಕಿನ ಪುರಾಣ ಪ್ರಸಿದ್ಧ ಪುಣ್ಯಕ್ಷೇತ್ರ ಭೂ ವರಹನಾಥ ದೇವಸ್ಥಾನದ ವತಿಯಿಂದ ಉಚಿತವಾಗಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ದಯಮಾಡಿ ಎಲ್ಲ ಸಾರ್ವಜನಿಕ ಬಂಧುಗಳು, ರೈತ ಬಾಂಧವರು, ಪುನೀತ್ ಅವರ ಅಭಿಮಾನಿಗಳು.
ತೆಂಡೇಕೆರೆ ಬಾಳೆಹೊನ್ನೂರು ಮಠದ ಶ್ರೀ ಗಂಗಾಧರ ಶಿವಾಚಾರ್ಯ ಸ್ವಾಮೀಜಿ, ಕಾಪನಹಳ್ಳಿ ಗವಿಮಠದ ಶ್ರೀ ಸ್ವತಂತ್ರ ಚನ್ನವೀರಯ್ಯ ಸ್ವಾಮೀಜಿಗಳು, ಆದಿಚುಂಚನಗಿರಿಯ ಹೇಮಗಿರಿ ಶಾಖಾ ಮಠದ ಗೌರವ ಕಾರ್ಯದರ್ಶಿ ಡಾಕ್ಟರ್ ಜೆಎನ್ ರಾಮಕೃಷ್ಣೇಗೌಡ, ಪುರಸಭೆ ಅಧ್ಯಕ್ಷೆ ಪಂಕಜ, ಅಪ್ಪು ಯುವ ಸಮಾಜ ಸೇವಾ ಟ್ರಸ್ಟ್ ಅಧ್ಯಕ್ಷ ಕೆಎಲ್ ಮಹೇಶ್, ಸಮಾಜ ಸೇವಕರಾದ doctor Bharathipura Puttanna, police inspector Anandegowda, Subbaiah, Sumarani, Rajaratna Puneeth Raj Kumar charitable trust ಕಾರ್ಯದರ್ಶಿ ರಾಧಾ ಶಿವರಾಜ್, ನಂದಿ ಮೆಡಿಕಲ್ನ ಪುನೀತ್ ಸೇರಿದಂತೆ ಸಾವಿರಾರು ಜನರು ಪುನೀತ್ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಭಾಗವಹಿಸಿದ್ದರು. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.